ಹಿಂದೆ ಶಾಸಕನಾಗಿ ನನಗೆ ಸಮಾಧಾನ ಇದೆ ಅಂತ ಅಂದಿದ್ರಿ ಸರ್.
ಈಗಲೂ ಶಾಸಕನಾಗಿ ಸಮಾಧಾನವೇ ಇದೆ. ಸೊ ನಾನು ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸಗಳು ಸಾಕಷ್ಟು ಇದ್ದಾವೆ. ಸೊ ಆದರೆ ಈ ತಾರತಮ್ಯ ನೋಡಿದ್ರೆ, ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ತಾರತಮ್ಯ, ಅನುದಾನದಲ್ಲಿ ತಾರತಮ್ಯ ನೋಡಿದ್ರೆ ಎಲ್ಲ ಒಂದು ಕಡೆ ಬೇಸರ ಆಗ್ತದೆ. ಏನೋ ಒಂದು ಯುವ ವಿಷಯದ 72 ಜನ ಹೊಸಬ್ರು ಇದೀವಿ ನಾವು. ಆ 72 ಜನದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರು ಕೇಳ್ತೀನಿ, 40-45 ಜನ ಯುವಕರಿದ್ದೀವಿ ನಾವು. ಏನೋ ಕನಸು ಹೊತ್ಕೊಂಡು ಈ ರಾಜಕಾರಣಕ್ಕೆ ಬಂದಿದ್ದೀವಿ. ಈಗ ತಾರತಮ್ಯ ಮಾಡಿಬಿಟ್ರೆ, ಅನುದಾನದಲ್ಲಿ ತಾರತಮ್ಯ ಮಾಡಿದ್ರೆ ತುಂಬ ನೋವಾಗುತ್ತೆ ನಮಗೆ. ಯಾಕಂದರೆ ನಾವು ಕೂಡ ಒಂದು ಪ್ರಜಾಪ್ರಭುತ್ವ ಅಂತಲ್ಲಿದ್ದೀವಲ್ಲ, ಸೊ ನಾವು ಒಂದು ಆಸೆ ಇಟ್ಕೊಂಡು ಬಂದಿರ್ತೀವಲ್ವಾ. ಇದು ಈ ಕಾಂಗ್ರೆಸ್ ಮತ್ತು ನಮಗೆ ಗೊತ್ತಿಲ್ಲ, ಹೊಸದಾಗಿ ಬಂದಿದ್ದೀವಿ. ಈಗ ನಾನೇ ಮೊನ್ನೆ SCP ಮತ್ತು TSP ಬಂದು ಸಮಾಜ ಕಲ್ಯಾಣ ಇಲಾಖೆ ಬಂತು, ಒಂದೂವರೆ ಒಂದೂವರೆ ಕೋಟಿ ಬೇರೆ ಕಡೆ ಕೊಟ್ಟಿದ್ದು, ನನಗೆ 30 ಲಕ್ಷ ಕೊಟ್ಟಿದ್ದಾರೆ. ಎಲ್ಲ ಒಂದು ಕಡೆ ನಾವೇನು ಪಾಪ ಮಾಡ್ದಪ್ಪ ಅನ್ಸುತ್ತೆ. ನಮ್ಮಲ್ಲಿ ಮೀಸಲಾತಿ ಇಲ್ವಾ? ನಮ್ಮಲ್ಲಿ ಜನ ಇಲ್ವಾ? ನಾವು ಟ್ಯಾಕ್ಸ್ ಕಟ್ಟಿಲ್ವಾ? ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ವಾ? ನಾವು ಪ್ರಜಾಪ್ರಭುತ್ವ ನಾವು ಗೆದ್ದು ಬಂದಿಲ್ವಾ? ಎಲ್ಲ ಒಂದು ಕಡೆ ಏನಾಗುತ್ತೆ ಅಂದರೆ, ಈ ಅನುದಾನವನ್ನು ಈ ಥರ ಹಂಚಿಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ನೋವಾಗುತ್ತೆ. ಏನಕ್ಕಪ್ಪ ರಾಜಕಾರಣ ಅನಿಸುತ್ತೆ. ಅರ್ಥ ಆಯ್ತು ನಿಮಗೆ? ಇದು ಅಜಗಜಾಂತರವಾಗಿ ಕೊಟ್ಟರೆ ನಮ್ಗೆ ನೋವಾಗಲ್ವೇ? ಸೊ ಅದರಿಂದ ನಾವೊಂದು ಪ್ರಶ್ನೆಗೆ, ಪ್ರಜಾಪ್ರಭುತ್ವ ನಾವು ಗೆದ್ದು ಬಂದಿಲ್ವಾ ಅಂತ ಕೇಳ್ತೀನಿ ನಾನು.
ಅಂದರೆ ಸಂಸದರಾಗಿ ಸಾಕಷ್ಟು ಅಭಿವೃದ್ಧಿ ಮಾಡ್ಬೋದು ಅನ್ನೋದು ನಿಮ್ಮ ಉದ್ದೇಶ.
ಅಲ್ಲ, ಸಂಸದರಾಗಿ ನಾನಿಲ್ಲ, ಪಕ್ಷ ನಾನು ಬೆಳೆಸಿದೆ, ಪಕ್ಷ ನಾನು ಬೆಳೆಸಿದೆ. 30ನೇ ವರ್ಷಕ್ಕೆ ತಗೊಂಡೋಗಿ ಪಕ್ಷ ನಾನು ಬೆಳೆಸಿದೆ. ಪಕ್ಷದ ತೀರ್ಮಾನವೇ ಅಂತಿಮ ತೀರ್ಮಾನ, ಹೈಕಮಾಂಡ್ ತೀರ್ಮಾನವೇ ನನ್ನ ಅಂತಿಮ ತೀರ್ಮಾನವ. ಯಾಕಂದ್ರೆ ನಾನು ಈ ಕ್ಯಾಂಡಿಡೇಟ್ ಇಲ್ಲ ಅನ್ನೋ ಪ್ರಶ್ನೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋಕ್ಕೆ ನಾವು ಸಿದ್ಧರಾಗಿದ್ದೀವಿ.
ಸರ್, BJPಯವರು ಕೂಡ ಹಾಲಿ ಸಂಸದರು ಇರೋ ಸ್ಥಾನ ಬಿಟ್ಕೊಡ್ತಾರ?
ಸರ್, ಅದು ಮಾನ್ಯ ವರಿಷ್ಠರು ಬಿಟ್ಟಿರ್ತಕ್ಕಂಥ ವಿಷಯ. ಅದು ಬಿಟ್ಕೊಡ್ತಾರೋ ಇರ್ತಾರೋ. ಬೈ ಚಾನ್ಸ್ ಒಂದು ವೇಳೆ ಏನಾದರೂ ನಮ್ಮ JDS ಬಂದಿಲ್ಲ, BJP ಬಂದರೆ ನಾವು ಮಾಡಲೇಬೇಕಲ್ಲ. ಇದು ಎಥಿಕ್ಸು. ನಮ್ಗೆ ಕೊಟ್ಟರೆ ಮಾಡ್ತೀವಿಲ್ಲ ಅಂದ್ರೆ ಇಲ್ಲ ಅನ್ನೋದು ಅದು ಎಥಿಕ್ಸ್ ಅಲ್ಲ. ಅದು ನಾವು ಮಾಡಲೇಬೇಕು. ಹೊಂದಾಣಿಕೆ ಅನ್ನೋದು ಇಬ್ಬರಿಗೂ ಸೇರಿದ ಪ್ರಶ್ನೆ ಅದಲ್ವಾ? ಅದು ವರಿಷ್ಠ ಬಿಟ್ಟಿದ ವಿಷಯ. ವೋಟಿಂಗ್ ಫ್ಯಾಕ್ಟ್ರಲ್ಲಿ ಮತ್ತು ಏನು ಶಾಸಕರು ನಾವಿದ್ದೀವಿ, 3 ಜನ ಶಾಸಕರು ಮತ್ತು ಸೆಕೆಂಡ್ ಪ್ಲೇಸ್ 4 ಜನ ಇದೀವಿ ನಾವು. ಸೆಕೆಂಡ್ ಪ್ಲೇಸಲ್ಲಿ 4 ಜನ ಇದ್ದೀವಿ. ಸೊ ಆದ್ರಿಂದ 5,26,000 ವೋಟ್ ನಮ್ಗೆ ಬಂದಿದೆ, 1 ಲಕ್ಷ ಚೇಂಜ್ ಅವ್ರಿಗೆ ಬಂದಿದೆ. ಯಾರಿಗೆ ಬಂದಿದೆ? BJPವ್ರಿಗೆ ಬಂದಿದೆ. ಆ ಒಂದು ಫ್ಯಾಕ್ಟ್ರಲ್ಲಿ ನಮಗೆ ನಮ್ಮ ವರಿಷ್ಠರು ಕೇಳ್ತಾ ಇದ್ದಾರೆ. ನಮ್ಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲ ಅವ್ರು ಕೊಟ್ಟರೆ ಅವ್ರಿಗೂ ಮಾಡ್ತೀವಿ. ಯಾಕೆ ನಮ್ಗೆ ಕೊಟ್ಟರೆ ಮಾಡ್ತೀವಿ ಅನ್ನೋದು ಅದು ತಪ್ಪಾಗುತ್ತಲ್ವಾ? ಅದು ಸ್ವಾರ್ಥ ಆಗುತ್ತಲ್ವಾ? ಅವ್ರು ಕೊಟ್ಟರು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಕೇಂದ್ರ ಸಚಿವ ಸ್ಥಾನ ಅನ್ನೋದೊಂದು ಗಟ್ಟಿಯಾಗಿ ಕೇಳಿ ಬರ್ತಾ ಇದೆ.
ಇಲ್ಲ, ಅದು ಹಣೆ ಬರಕ್ಕೆ ಬಿಟ್ಬಿಟ್ಟಿರ್ತಕ್ಕಂಥ ವಿಷಯ. ಯಾರ ರಾಜಕಾರಣದಲ್ಲಿ ಯಾವ ಹಣೆ ಬರ ಗೊತ್ತಿದೆ ಗೊತ್ತಿಲ್ಲ. ಸೊ ನಾನು ಸುಮಾರು 95,000 ಮತ ತಗೊಂಡೆ. ಕಾಂಗ್ರೆಸ್ ಸರ್ಕಾರ ಬಂತು ನಮ್ಮದು, ಯಾಕಂದ್ರೆ ನಾವು ಆ ಸರ್ಕಾರದಲ್ಲಿ ಇದ್ದೀವಿ. ಸೊ ಅದರಿಂದ ಯಾರ ರಾಜಕಾರಣದಲ್ಲಿ ಹಣೆ ಬರ ಇದೆಯೋ ಅದು ಯಾರ್ಯಾರಿಗೆ ಬಲ್ಲರು ಅಂತ ಗೊತ್ತಾಗಲ್ಲ. ಸೊ ಮುಂದಿನ ದಿವಸ ನಾವು ಕಾದು ನೋಡಬೇಕು.
ಯಾಕಂದರೆ ಮುಂದೆ ನೀವು ಗೆದ್ದರೆ ಉತ್ತರ ಭಾರತದಲ್ಲಿ SC ಇಂದ ಒಂದೇ ಗೆಲ್ಲೋ ಒಂದೇ ಒಬ್ಬರೇ ಸಿಗೋದು ಅನಿಸುತ್ತೆ. ಹಂಗಾಗಿ.
ತಾಳ್ಮೆಯನ್ನು ತುಂಬ ಇಂಪಾರ್ಟೆಂಟು. ತಾಳ್ಮೆ ಇಟ್ಕೊಂಡ್ರೆ ಒಂದು ಭವಿಷ್ಯದಲ್ಲಿ ಬರೀ ರಾಜಕಾರಣದಲ್ಲ, ಬಿಸ್ನೆಸ್ ಕೂಡ ಸಕ್ಸಸ್ ಆಗ್ಬೋದು ಆಲ್ರೆಡಿ ಪ್ರೂವ್ ಮಾಡಿ ತೋರಿಸಿದ್ದೀನಿ. ತಾಳ್ಮೆ ತುಂಬ ಇಂಪಾರ್ಟೆಂಟು. ರಾಜಕೀಯ ಭವಿಷ್ಯ ಈಗ 10 ವರ್ಷ ಸ್ಟಾರ್ಟ್ ಆಗಿ ಮುಂದೆ ಎಲ್ಲೋ ನಿಲ್ಲುತ್ತೆ ಗೊತ್ತಿಲ್ವಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ ಕಾದು ನೋಡ್ತೀನಿ. ನಾನು ಜಿಲ್ಲೆವನೇ, ನಿಮ್ಮ ಜೊತೆ ಇದ್ದೋನೆ ಅಂತಾನೆ. ಸೊ ನಾವು ಈ ಮಟ್ಟಕ್ಕೆ ಈಗ ರಾಜಕಾರಣದಲ್ಲಿದ್ದೀವಿ, ಮುಂದೆ ಏನಾಗುತ್ತೆ ಅನ್ನೋದು ನಾವು ಕಾದು ನೋಡಬೇಕಾಗುತ್ತೆ. ಯಾರು ಹಣೆ ಬರ್ತಾರೆ ಏನು ಬರ್ತೀವಿ ಅಂತ ಕಾದು ನೋಡಬೇಕಾಗುತ್ತೆ, ಅದಲ್ವಾ?